ಇದೇ ದಿನಾಂಕ ಹತ್ತೊಂಬತ್ತರಂದು ವಫ್ ಮಂಡಳಿಯ ರಾಜ್ಯ ಸದಸ್ಯತ್ವಕ್ಕಾಗಿ ಚುನಾವಣೆ ನಡೆಯಲಿದೆ ಈ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರು ಹಾಗೂ ಸಚಿವರಾದ ಜಮೀರ್ ಅಹಮದ್ ಅವರು ಇಬ್ಬರು ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸಿದ್ದಾರೆ ಗುಲ್ಬರ್ಗಾ ಬೆಳಗಾವಿ ವಿಭಾಗಕ್ಕೆ ಇಂದಿನ ಅಧ್ಯಕ್ಷರಾದ ಕೆ ಅನ್ವರ್ ಭಾಷಾ ಅವರನ್ನು ಹಾಗೂ ಮೈಸೂರು ಬೆಳಗಾವಿ ವಿಭಾಗಕ್ಕೆ ಸರ್ಮ್ ಬೇಗ್ ಅವರನ್ನು ಕಣಕ್ಕಿಳಿಸಿದ್ದಾರೆ ಹೀಗಾಗಿ ಈ ಅಬ್ಬರು ಅಭ್ಯರ್ಥಿಗಳನ್ನ ತಾವು ಅಭ್ಯರ್ಥಿಗಳಿಗೆ ಮತವನ್ನ ನೀಡಿ ಗೆಲ್ಲಿಸಬೇಕೆಂದು ಜಿಲ್ಲಾ ಅಧ್ಯಕ್ಷರಾದ ಮೆಹಬೂಬ್ ಸರ್ಕಾವಸ್ ತಿಳಿಸಿದರು ಅಲ್ಲದೆ ಸುದ್ದಿಗೋಷ್ಠಿಯ ಮೂಲಕ ಮಾತನಾಡುತ್ತಾ ಕೆಲವರು ಸಚಿವ ಜಮೀರ್ ಅಹಮದ್ ಅಭ್ಯರ್ಥಿಗಳನ್ನು ಸೋಲಿಸಬೇಕೆಂದು ಮಾಧ್ಯಮಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ ನಮ್ಮ ಮೇಲೆ ಸುಖಾಸುಮ್ಮನಿ ಆರೋಪ ಮಾಡುತ್ತಿದ್ದಾರೆ ಇದು ಸರಿಯಾದದ್ದಲ್ಲ ಎಂದು ಜಿಲ್ಲಾ ವಫ್ ಅಧ್ಯಕ್ಷರು ಸುದ್ದಿಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ ನಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಇದೇ ದಿನಾಂಕ ಹತ್ತೊಂಬತ್ತರಂದು ಒಕಪ್ ಮಂಡಳಿಯ ರಾಜ್ಯ ಸದಸ್ಯತ್ವಕ್ಕಾಗಿ ಚುನಾವಣೆ ಇದೆ ಈ ಚುನಾವಣೆಯಲ್ಲಿ ನಮ್ಮ ರಾಜ್ಯದ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾದ ಹಾಗೂ ಒಕಪ್ ಸಚಿವರಾದಂಥ ಬಿಜೆ ಜಮೀರ್ ಅಹಮದ್ ಮಂತ್ರಿಗಳು ಇಬ್ಬರು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ ಗುಲಬುರ್ಗಾ ಮತ್ತು ಬೆಳಗಾವಿ ವಿಭಾಗಕ್ಕೆ ಹಿಂದಿನ ಅಧ್ಯಕ್ಷರಾದ ಕೆ ಅನೋವರ್ ಭಾಷಾ ಅವರನ್ನು ಹಾಗೂ ಅದೇ ಮೈಸೂರು ಮತ್ತು ಬೆಳಗಾವಿ ವಿಭಾಗಕ್ಕೆ ಸರ್ವರ್ ಬೇಗ್ ಎಂಬ ಯುವ ಪ್ರತಿಭೆಯನ್ನು ಕಣಕ್ಕಿಳಿಸಿದ್ದಾರೆ ದಿನಾಂಕ ಹತ್ತೊಂಬತ್ತರಂದು ನಡೆಯುವ ಮತದಾನದಂದು ಮತಪತ್ರದಲ್ಲಿರುವ ಕೆ ಅನೋರ್ ಭಾಷಾ ಅವರ ಅನುಕ್ರಮ ಒಂದರ ಜೊತೆಗೆ ಒಂದು ಅಂತ ತಾವು ಹಾಕಬೇಕು ಅದೇ ರೀತಿ ಅಜರ್ ಬೇಗ್ ಅವರ ಅನುಕ್ರಮ ಸಂಖ್ಯೆ ಐದಕ್ಕೆ ಎರಡು ಅಂತ ಬರೀಬೇಕು ಈಗ ಅದು ಮ ಮತದಾನದ ಮಹತ್ವ ಪೂರ್ಣಗೊಳ್ಳುತ್ತದೆ ನಿನ್ನೆ ಕೆಲವರು ಮಾಧ್ಯಮದ ಮುಂದೆ ಬಂದು ಸಚಿವ ಜಮೀರ್ ಅಹಮದ್ ಬೆಂಬಲಿತ ಅಭ್ಯರ್ಥಿಗಳನ್ನು ಸೋಲಿಸಬೇಕೆಂದು ಪ್ರಚಾರ ಗಿಟ್ಟಿಸಿಕೊಳ್ಳಲು ಇಲ್ಲ ಸಲ್ಲದ ಹೇಳಿಕೆ ನೀಡುವ ಮೂಲಕ ತಮ್ಮ ಸನ್ನತನವನ್ನು ಪ್ರವೇಶ ಮಾಡಿದ್ದಾರೆ ಬಂಧುಗಳೇ ಒಕಪ್ ಮಂಡಳಿಯ ರಾಜ್ಯಾಧ್ಯಕ್ಷರಿಗೆ ಹಾಗೂ ಮತ್ತು ಜಿಲ್ಲಾ ಅಧ್ಯಕ್ಷನಾದ ನನಗೆ ಧರ್ಮದ ಜ್ಞಾನವಿಲ್ಲ ಇಸ್ಲಾಮಿನ ಮಾಹಿತಿ ಇಲ್ಲ ಎಂಬ ಇತ್ಯಾದಿ ಮಾತುಗಳನ್ನು ಆಡಿದ್ದಾರೆ ನಾನು ಅವರನ್ನು ಹೇಳಿಕೆ ಬಯಸುತ್ತೇನೆ ಅಲ್ಲಹಾನು ಇಚ್ಛಿಸಿದಲ್ಲಿ ಅಲ್ಲಹನು ಇಚ್ಛಿಸಿದಲ್ಲಿ ನನಗೆ ಆರುನೂರ ನೂರ ಒಕಪ್ ಮೂವತ್ಮೂರು ಸಂಸ್ಥೆಗಳ ಮೇಲೆ ಜಿಲ್ಲಾ ಒಕ್ಕ ಮಂಡಳಿ ಅಧ್ಯಕ್ಷನಾಗಿ ಅಂದರೆ ಇಜ್ಜತ್ ಕೊಡೋವ ಮರ್ಯಾದಿ ಕೊಡೋವತ್ತು ಇಜ್ಜು ಮಂತ್ಸಾ ಒಂದು ಜಿಲ್ಲು ಮಂತ್ಸಾ ಜಿಲ್ಲದೇನೇವಲ ಅಲ್ಲ ಈ ಒಂದು ನಮ್ಮ ಅಲ್ ಇಮ್ರಾನ್ ಅನ್ನುವಂತ ಕುರಾನಿನ ಶ್ಲೋಕದಲ್ಲಿ ಈ ವಾಕ್ಯ ಬರ್ತಾ ಇದೆ ಮರ್ಯಾದಿ ಕೊಡೋನವನ ಮರ್ಯಾದಿ ಕಳೆಯೋನವನ ನಮ್ಮ ಆತ್ನಲ್ಲಿ ಇಜ್ಜದ್ದೇನೇವಾಲ ಬೇಜತ್ಕನ್ಯ ಅಂತ ಹೇಳ್ತಾರೆ ಇದು ಧರ್ಮನಿಷ್ಠೆ ಮಾತನಾಡುವಂತ ಆ ಮನುಷ್ಯರಿಗೆ ಗೊತ್ತಿರಬೇಕು ಮೊದಲ ಧ್ಯಾನ ಹೀಗಾಗಿ ಅಲ್ಲಹ ಮನಸ್ಸು ಮಾಡಿದವನಿಗೆ ಗೌರವ ನೀಡುತ್ತಾನೆ ಅಲ್ಲಹ ಅವನು ಇಚ್ಛಿಸಿದರೆ ಅಪಮಾನ ಅವಗೌರವ ಮಾಡುತ್ತಾನೆ ಒಕ್ಕ ಪಾಸ್ತಿಗಳ ಬಗ್ಗೆ ಬಹಳ ಮಾತನಾಡುವ ಅವಶ್ಯಕತೆ ಅವರಿಗಿಲ್ಲ ಅವರಿಗೆ ನೈತಿಕ ಹಕ್ಕಿಲ್ಲ ನೈತಿಕ ಹಕ್ಕಿಲ್ಲ ನೀತಿಯಿಂದ ಕಲಿಯುವ ಅವಶ್ಯಕತೆ ಅವನು ಪಾಠ ಕಲಿಯುವಂತ ಅವಶ್ಯಕತೆ ನಮಗಿಲ್ಲ ಅಲ್ಲ ಬಯಸಿದವರಿಂದ ನಮಗೆ ಸ್ಥಾನಗಳನ್ನು ಲಭಿಸುವ ಹಾಗೂ ಅವನು ಬಯಸಿದ ದಿನ ನಾವು ಕೆಳಗೆ ಇಳಿಯುತ್ತೇವೆ ಸಾರ್ವಜನಿಕರ ಮುಂದೆ ಮಾತನಾಡುವಾಗ ತುಂಬಾ ಜಾಗೃತಿಯಿಂದ ಮಾತನಾಡಬೇಕು ಒಕಪ್ ಆಸ್ತಿಗಳು ಯಾರಿಂದ ಎಷ್ಟು ಹಾನಿಯಾಗಿವೆ ಜನರಿಗೆ ಗೊತ್ತಿದೆ ಎಷ್ಟು ತಿಂದು ತೆಗಿದ್ದಾರೆ ಎಂಬುದು ಪ್ರತಿಯೊಂದು ಯುವಕರಿಗೆ ಮನೆ ಮನೆಯಲ್ಲಿ ತಮ್ಮ ಇತಿಹಾಸ ಗೊತ್ತಿದೆ ನ್ಯಾಯಾಲಯದಿಂದಲೂ ನಿಮಗೆ ಚೀಮಾರಿ ಹಾಕಿ ದರ್ಗಾದಿಂದ ಹೊರಗೆ ಹಾಕಿದ್ದಾರೆ ಹೀಗಿರುವಾಗ ಒಬ್ಬರ ಬಗ್ಗೆ ಅತಿ ಕೆಲಮಟ್ಟವಾಗಿ ಮಾತಾಡುವುದು ತುಂಬಾ ಜಾಗೃತರಾಗಿ ಮಾತಾಡಬೇಕು ಮತದಾನ ಯಾರಿಗೆ ಮಾಡಬೇಕು ಯಾರಿಂದ ಇವರು ತಿಳಿಸಬೇಕಾಗಿಲ್ಲ ಯಾರು ಒಳ್ಳೆಯ ಕೆಲಸ ಮಾಡುತ್ತಾರೆ ಇಡೀ ದೇಶದಲ್ಲಿ ಬಿಜೆ ಜಮೀರ್ ಅಹ್ಮದ್ ಅವರು ಇಡೀ ದೇಶ ಕೊಂಡಾಡುತ್ತ ಇವತ್ತು ಹೆಣ್ಣು ಮಕ್ಕಳಿಗೆ ಪಿಯು ಕಾಲೇಜನ್ನು ಕೊಟ್ಟಿದ್ದಾರೆ ಬಡ ರೋಗಿಗಳಿಗೆ ಅಂಬುಲೆನ್ಸ್ ಉತ್ತರ ಮಾಡಿದ್ದಾರೆ ಅದೇ ರೀತಿ ಪೆಟ್ಟಿಗೆಯನ್ನು ಕೊಟ್ಟಿದ್ದಾರೆ ಬಿಜೆ ಜಮೀರ್ ಅಹ್ಮದ್ ಅವರ ವ್ಯಕ್ತಿತ್ವನೇ ಬೇರೆ ಆ ವ್ಯಕ್ತಿಯ ವ್ಯಕ್ತಿತ್ವನೂ ಬೇರೆ ಮಾತಾಡುವುದು ಬಹಳ ಸುಲಭ ಆದರೆ ಜನರು ಈಗಿನ ಕಾಲದಲ್ಲಿ ನಂಬೇಕಾರ ಬಹಳ ಕಠಿಣ ಇದೆ ಮಾತನಾಡಿದರೆ ಧರ್ಮ ಎಲ್ಲ ಧರ್ಮದ ಗ್ರಂಥಗಳು ಇವ್ರ ಮನೆಯಲ್ಲೇ ಪ್ರಿಂಟ್ ಆಗುವಂತೆ ಮಾತಾಡ್ತಾರೆ ಅದು ತಿಳಿದುಕೊಂಡು ಮಾತಾಡಬೇಕು ಒಂದು ಧರ್ಮದ ಬಗ್ಗೆ ನಾವು ಮಾತಾಡ್ತೇವೆ ಬಹಳ ಜಾಗೃತದಿಂದ ಹೇಳ್ತಾರ ಯಾಕಂದ್ರೆ ಧರ್ಮದ ಬಗ್ಗೆ ಮಾತಾಡಿದ್ರೆ ಕಟ್ಟಿಕ್ಕಿಂತ ಹರಿದವಾಗಿರುತ್ತೆ ಮಾತುಗಳು ಒಬ್ಬೊಬ್ಬ ಸಮುದಾಯದ ಧರ್ಮದ ಬಗ್ಗೆ ಮಾತಾಡಬೇಕಾದ್ರೆ ಜಾಗೃತದಿಂದ ಮಾತಾಡಬೇಕು ಅವರಿಗೆ ಯಾವುದೇ ಕಾಮನ್ ಸೆನ್ಸ್ ಇಲ್ಲ ಸುಮಾರು ಅಗಲಗಳು ಇವ್ರ ಮೇಲಿದ್ದಾವೆ ನನ್ನ ಮೇಲೆ ನಮ್ಮ ಬೆಂಬಲಿಗರ ಮೇಲೆ ನಮ್ಮ ಅಭಿಮಾನಿಗಳ ಮೇಲೆ ಧಂಕಿ ಹಾಕುವಂತ ಕಾರ್ಯಗಳನ್ನು ನಡುವ ಇವರು ಹೇಳ್ತಾರ ದರಗಾಲದಿಂದ ಹೊರಟು ಬಂದಂತ ಸುಮಾರು ದಶಕ ಅಧ್ಯಕ್ಷರಾಗಿ ಆಡಳಿತರಾಗಿ ಇಪ್ಪತ್ತಕ್ಕಿಂತ ಹೆಚ್ಚು ಇಪ್ಪತ್ತು ಲಕ್ಷ ರೂಪಾಯಿ ಹೆಚ್ಚು ರೂಪಾಯಿಗಳನ್ನು ಇಟ್ಟಿದ್ದಾರೆ ಇಪ್ಪತ್ತು ವರ್ಷ ಅಧಿಕಾರ ಮಾಡಿದಂತ ಇವರಿಗೆ ಸುಮಾರು ಎವರೇಜ್ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಕೋಟಿ ರೂಪಾಯಿ ಹಗರಣ ಆಗಿದೆ ಇವರ ಮೇಲೆ ರಾಜ್ಯದ ಜನತೆ ತಿಳ್ಕೋಬೇಕು ಆ ವ್ಯಕ್ತಿ ನಿಮ್ಮೊಂದು ಬರ್ತಾ ಇದ್ದಾನೆ ಅವನ ಚರಿತ್ರೆ ಏನು ನಾನಂತೂ ನಿಮ್ಮವರು ಕಡಿಮೆ ಕಲಿತು ಬಹಳ ಮಾತಾಡೋದು ಅಲ್ಲ ಯಾವತ್ತಿಗೂ ಸಮುದಾಯದ ಬಗ್ಗೆ ಜಾಗೃತರಾಗಿ ಮಾತಾಡಬೇಕು ಒಂದು ಸಮುದಾಯವನ್ನು ತೆಗಳುವ ಹೊಗಳುವ ಜವಾಬ್ದಾರಿ ಸಮಾಜದ ಮೇಲೆ ಬಹಳ ತುಂಬಾ ಇದೆ ಮನಸ್ಸಿಗೆ ಬಂದಂತೆ ಜಮೀರ್ ಅಹ್ಮದ್ ಬೆಂಬಲಿಗರನ್ನು ಸೋಲಿಸಿ ಎಂತಹ ಹೇಳ್ತಿರಲ್ಲ ಸ್ವಾಮಿ ಇದೇ ಜಮೀರ್ ಅಹಮದ್ ಅದ ಕಾರ್ಕ್ ಹೋಗಿದ್ದೀರಿ ಮೈಬೂರು ಸರ್ಕಾರ ತೆಗೆದು ಹಾಕ್ರಿ ಅಂತ ಹೇಳಿ ಅವಾಗ ಜಮೀರ್ ಅಹಮದ್ ನೆನ್ ಬರ್ದಿಲ್ವಾ ಇನ್ನೂ ಇದೆ ಚಾಪ್ಟರ್ ಐದು ವಿಷ ಆಗುತ್ತೆ ನಿನ್ನ ಹೇಳುದಿಲ್ಲ ಒಕ್ಕ ಬಗ್ಗೆ ಮಾತಾಡೋದು ಎರಡು ತಾಸು ಅವ್ರಿಗೆ ಸಾಕೋದಿಲ್ಲ ನಿಮ್ದು ಹದಿನಾರು ತಾಸ ಅವ್ರಿಗೆ ಸಾಕೋದಿಲ್ಲ ಟೈಮ್ ಬರುತ್ತೆ ಟೈಮ್ ಬಂದಾಗ ಹೇಳ್ತೀವಿ ಸ್ವಚ್ಛ ಹಾಕ್ತಿರಂಗೆ ಸಮಾಜದಿಂದ ಹೇಳಬೇಡ್ರಿ ನಿಮ್ಗೆ ಏನಿದೆ ಎಲ್ಲ ಗೊತ್ತಿದೆ ಸುಮಾರು ದರ್ಗಾದಲ್ಲಿ ಏಳೆಂಟು ಕೋಟಿ ರೂಪಾಯಿ ಹಗರಣಾಗಿದೆ ಈ ಚುನಾವಣೆ ಹಿಂಬಿದ ಮೇಲೆ ಶಿವಡಿ ತಂಕಿಯಾಗಿ ಇವರು ಎಲ್ಲರನ್ನು ಸುಮಾರು ಐವತ್ತು ಜನ ಇದ್ದಾರೆ ಅಲಿಬಾಬಾ ಚಾಲಿಸೋರ್ ಅಂತೇಳಿ ಅವರೆಲ್ಲರನ್ನು ಮಂಪರು ಪರೀಕ್ಷೆ ಮಾಡುವಂತ ಕಾಲ ಬರ್ತಾ ಇದೆ ಈ ನಮ್ಮ ರಾಜ್ಯದ ಜನತೆ ನೋಡಬೇಕು ನಾವು ಹಿರಿಯರು ಗೌರವ ಕೊಡಕತ್ತೀವಿ ಅದು ದುರುಪಯೋಗ ಮಾಡ್ಕೊಳ್ತೀವಿ ಇದು ಎಚ್ಚರಿಕೆ ಅಂತ ತಿಳ್ಕೋಬೇಕು ತಾವೊಬ್ರು ಮಾತಾಡ್ತಾರೆ ನಾಲ್ಕಿನ ನನ್ನ ಧರ್ಮದ ಅರವಿಲ್ಲ ನಾನೊಬ್ಬ ಬಿ ಎಸ್ಟುಡೆಂಟು ನಿಮ್ಮ ನಾಲ್ಕತೆ ಏನಿದೆ ಪಾಸ್ ಆಗಿಲ್ಲ ಧರ್ಮ ಏನು ತಪ್ಪಿಸುತ್ತ ಆರ ಆ ಧರ್ಮ ನಮ್ಮ ಕಡೆ ಇರಬೇಕು ಬೇರೆ ಧರ್ಮವನ್ನು ನಾವು ಹೆಚ್ಚಿಸಬೇಕು ಕುರಾಣದಲ್ಲಿ ಹೇಳುತ್ತೆ ಬೇರೆ ಜನಾಂಗೀಯ ದ್ವೇಷವನ್ನು ಹುಟ್ಟಿಸ್ಬೇಡ್ರಿ ನಿಮ್ಮ ನೆರೆಯವರೆಯವರನ್ನ ಅನ್ನ ತಿಳ್ಕೊಳ್ಳಿ ಚುನಾವಣೆಗೆ ಬರ್ತಾವೆ ಹೋಗ್ತಾವೆ ಆದ್ರೆ ಮಾತಾಡುವ ನಾಲ್ಕು ಬಿಗಿಡಿದ್ರು ಮಾತಾಡಿದರೆ ಅದು ನಿಮಗೂ ಒಳ್ಳೇದು ನಮಗೂ ಒಳ್ಳೇದು ಹೇಳಿ ನಾನು ವಿನಂತಿಸುತ್ತೇನೆ